Praise the Lord. Greetings to you all in the name of our Lord and Savior Jesus Christ. Today's Bible verse, the book of Genesis, chapter 1, verse 2. The power of God was moving over the water. ಆದಿಕಾಂಡ ಮೊದಲನೇ ಅಧ್ಯಾಯ ಎರಡನೇ ವಚನ. ದೇವರಾತ್ಮವು ಜಲ ಸಮೂಹಗಳ ಮೇಲೆ ಚಲಿಸುತ್ತಿತ್ತು. ಆದಿಯಲ್ಲಿ ದೇವರು ಸೃಷ್ಟಿಯನ್ನ ಉಂಟು ಮಾಡುತ್ತಿರುವಂತಹ ಸಂದರ್ಭದಲ್ಲಿ ಲೋಕವೆಲ್ಲ ಬರಿದಾಗಿತ್ತು. ಯಾವ ಕ್ರಮವಿಲ್ಲದೆ ಈ ಭೂಮಿ ಇತ್ತು. ಆ ಒಂದು ಸಂದರ್ಭದಲ್ಲಿ ನಮ್ಮ ದೇವರು ಈ ಲೋಕವನ್ನ ಒಳ್ಳೆ ಒಳ್ಳೆ ವಸ್ತುಗಳಿಂದ ಸೃಷ್ಟಿ ಮಾಡಬೇಕು, ಗಿಡ ಮರಗಳನ್ನು ಉಂಟು ಮಾಡಬೇಕು, ಜಲಚರಗಳನ್ನು ಉಂಟು ಮಾಡಬೇಕು, ಪ್ರಾಣಿ ಪಕ್ಷಿಗಳನ್ನು ಉಂಟು ಮಾಡಬೇಕು, ಮಾನವರನ್ನು ಉಂಟು ಮಾಡಬೇಕು ಎಂಬುದಾಗಿ ಬಯಸಿದಾಗ ದೇವರಾತ್ಮವು ಏನು ಮಾಡುತ್ತಿತ್ತೆಂದರೆ, ದೇವರಾತ್ಮವು ಜಲ ಸಮೂಹಗಳ ಮೇಲೆ ಚಲಿಸುತ್ತಾ ಇತ್ತು ಪ್ರಿಯರೇ. ಹೌದು, ಅದೇ ದೇವರು ಇವತ್ತು ನಿನ್ನನ್ನೂ ಕೂಡ ನೂತನ ಸೃಷ್ಟಿಯನ್ನಾಗಿ ರೂಪಿಸುವುದಕ್ಕೆ ಬಯಸುತ್ತಾ ಇದ್ದಾರೆ. ಆತನು ಪ್ರೀತಿಯ ತಂದೆಯಾಗಿದ್ದಾನೆ. ಆತನು ನಿನಗೆ ಹೊಸ ರೂಪವನ್ನು ಕೊಡಬೇಕು, ನಿನಗೆ ಹೊಸ ಮನಸ್ಸನ್ನು ಕೊಡಬೇಕು ಎಂಬುದಾಗಿ ಇವತ್ತು ಬಯಸುತ್ತಾ ಇದ್ದಾರೆ ಪ್ರಿಯರೇ. ನೀನೇನಾದರೂ ಇವತ್ತು ಕಷ್ಟ ಸಂಕಟಗಳ ಸುಳಿಯಲ್ಲಿ ಸಿಲುಕಿಕೊಂಡಿರುವುದಾದರೆ ನೀನು ಕರ್ತನ ಸಮೀಪಕ್ಕೆ ಬಾ. ಆಗ ಕರ್ತನೂ ಕೂಡ ನಿನ್ನ ಸಮೀಪಕ್ಕೆ ಬಂದು ಒಬ್ಬ ತಾಯಿ ತನ್ನ ಮಗುವನ್ನ ಯಾವ ರೀತಿಯಲ್ಲಿ ಸಂತೈಸುತ್ತಾಳೋ ಆ ರೀತಿಯಲ್ಲಿ ನಿನ್ನನ್ನು ಸಂತೈಸುತ್ತಾರೆ. ತನ್ನ ಪ್ರೀತಿಯಿಂದ ನಿನ್ನನ್ನು ಆದರಣೆ ಕೊಡುತ್ತಾರೆ. ತನ್ನ ಹೊಸ ಕೃಪೆಯನ್ನ ನಿನ್ನಲ್ಲಿ ಉಂಟು ಮಾಡುತ್ತಾರೆ. ನಿನ್ನ ಜೀವಿತದಲ್ಲಿ ನೂತನ ಬಲವನ್ನ ನಿನಗೆ ಕೊಡುತ್ತಾರೆ. ಮಾತ್ರವಲ್ಲದೆ ನಿನಗೆ ನೂತನ ಆದರಣೆಯನ್ನು ಕೊಟ್ಟು ಹೊಸ ಚೈತನ್ಯವನ್ನ, ಹೊಸ ಉತ್ಸಾಹವನ್ನ ನಿನ್ನ ಜೀವಿತದಲ್ಲಿ ಕೊಡುತ್ತಾರೆ ಪ್ರಿಯರೇ. ಯೇಸು ಸ್ವಾಮಿ ಈ ಲೋಕದಲ್ಲಿರುವಾಗ, ತನ್ನ ಶಿಷ್ಯರೊಂದಿಗೆ ಇರುವಾಗ ಆತನ ಪ್ರಸನ್ನತೆ ಯಾವಾಗಲೂ ಅವರ ಜೊತೆಗೆ ಇರುತ್ತಾ ಇತ್ತು. ಯೇಸು ಸ್ವಾಮಿ ಯುಗದ ಸಮಾಪ್ತಿಯವರೆಗೂ ಎಲ್ಲ ದಿವಸ ನಿಮ್ಮ ಸಂಗಡ ಇರುತ್ತೇನೆ ಎಂಬುದಾಗಿ ವಾಗ್ದಾನ ಮಾಡಿದ್ದಾರೆ. ಈ ವಾಗ್ದಾನವನ್ನು ನೀನು ಗಟ್ಟಿಯಾಗಿ ಹಿಡಿದುಕೋ. ಕರ್ತನು ಯಾವಾಗಲೂ ನಿನ್ನ ಜೊತೆಗೇ ಇರುತ್ತಾರೆ. ಯೇಸು ಸ್ವಾಮಿ ಸ್ವತಃ ಹೇಳಿದ್ದಾರೆ, ನಾನು ಹೋದ ಮೇಲೆ ಸತ್ಯದ ಆತ್ಮನು ನಿಮ್ಮ ಬಳಿಗೆ ಬರುವನು ಎಂಬುದಾಗಿ. ಹೌದು, ಅಂದು ಆದಿಯಲ್ಲಿ ದೇವರ ಆತ್ಮವು ಜಲಸಮೂಹಗಳ ಮೇಲೆ ಯಾವ ರೀತಿಯಲ್ಲಿ ಚಲಿಸುತ್ತಾ ಇತ್ತೋ ಅದೇ ರೀತಿಯಲ್ಲಿ ನಮ್ಮ ಯೇಸು ಸ್ವಾಮಿ ಸತ್ತು ಮೃತ್ಯುಂಜಯನಾಗಿ ಪರಲೋಕಕ್ಕೆ ಏರಿ ಹೋದ ಮೇಲೆ ಪರಿಶುದ್ಧಾತ್ಮನನ್ನ ಮಾನವರ ಬಳಿಗೆ ಕಳುಹಿಸಿಕೊಟ್ಟಿದ್ದಾರೆ. ಪರಿಶುದ್ಧಾತ್ಮನು ಯಾವಾಗಲೂ ನಮ್ಮ ಜೊತೆಯೇ ಇರುವಾತನಾಗಿದ್ದಾನೆ ಪ್ರಿಯರೇ. ನೀನು ಕಷ್ಟ ಸಂಕಟಗಳಲ್ಲಿರುವಾಗ, ಪರಿಶುದ್ಧಾತ್ಮನು ನಿನ್ನ ಜೊತೆಗೆ ಇದ್ದು ನಡೆಸುತ್ತಾರೆ. ಒಂದು ವೇಳೆ ಇವತ್ತು ನಿನ್ನ ಜೀವಿತದಲ್ಲಿ ಕಷ್ಟ ಸಂಕಟಗಳಿರುವುದಾದರೆ ಅದು ಆನಂದಕರವಾದದ್ದು ಎಂಬುದಾಗಿ ನೀವು ಎಣಿಸಿರಿ. ಈ ಭೂ ಸಂಬಂಧವಾದವುಗಳ ಮೇಲೆ ಮನಸ್ಸಿಡಬೇಡ್ರಿ, ಮೇಲಿನವುಗಳನ್ನೇ ದೃಷ್ಟಿಸಿರಿ. ಪರಲೋಕ ಭೂಲೋಕವನ್ನ ಸೃಷ್ಟಿಸಿರುವಂತ ಕರ್ತನ ಕಡೆಗೇ ಮುಖ ಮಾಡಿರಿ, ಪ್ರಾರ್ಥನೆ ಮಾಡಿರಿ. ಖಂಡಿತವಾಗಿಯೂ ದೇವರು ನಿನ್ನನ್ನ ಆಶೀರ್ವದಿಸಿ ಸದಾ ಕಾಲಕ್ಕೂ ನಿನ್ನೊಂದಿಗಿದ್ದು ನಡೆಸುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಪರಲೋಕಗಳ ಒಡೆಯನಾಗಿರುವಂಥ ನಮ್ಮ ಪ್ರೀತಿಯ ತಂದೆಯಾದ ದೇವರೇ, ನಿನಗೆ ಸ್ತೋತ್ರ ಉಂಟಾಗಲಿ ಕರ್ತನೆ. ಅಪ್ಪ, ನಾವು ಕಣ್ಣೆತ್ತಿ ನಿನ್ನ ಕಡೆಗೇ ದೃಷ್ಟಿಸ್ತೇವೆ ಸ್ವಾಮಿ, ನೀನು ನಮ್ಮನ್ನು ಆಶೀರ್ವದಿಸು. ಆದಿಯಲ್ಲಿ ದೇವರಾತ್ಮವು ಜಲಸಮೂಹಗಳ ಮೇಲೆ ಚಲಿಸುತ್ತಿತ್ತು ಎನ್ನುವಂಥ ವಾಕ್ಯ ಇವತ್ತು ನಮಗೆ ಕಲಿಸಿಕೊಟ್ಟಿದ್ದೀರಿ ದೇವ, ನಿನಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ನೀನು ಬಾಯಿ ಮಾತಿನಿಂದಲೇ ಎಲ್ಲವನ್ನೂ ಉಂಟು ಮಾಡಿದ್ದಿ ದೇವ, ಅದಕ್ಕಾಗಿ ಸ್ತೋತ್ರ. ಮಾನವರಾದ ನಮ್ಮನ್ನು ಪ್ರೀತಿಸಿ ಆಶೀರ್ವದಿಸಿ ನಮಗೆ ಬೇಕಾದದ್ದೆಲ್ಲವನ್ನ ನೀನು ಒದಗಿಸಿಕೊಟ್ಟಿದ್ದಿ ತಂದೆಯೇ, ಆದುದರಿಂದ ನಿಮ್ಮನ್ನು ಕೊಂಡಾಡುತ್ತೇವೆ ದೇವ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನ ಆಶೀರ್ವಾದ ಮಾಡು ಕರ್ತನೆ. ಇವರ ಜೀವಿತದಲ್ಲಿ ಯಾವ ಆಶೀರ್ವಾದಗಳಿಗಾಗಿ ನಿನ್ನನ್ನು ಮುನ್ನೋಡ್ತಾ ಇದ್ದಾರೋ, ನಿನ್ನ ಬಳಿ ಬಂದು ಅಂಗಲಾಚಿ ಬೇಡ್ತಾ ಇದ್ದಾರೋ ಅಪ್ಪ, ಭೂಮಿ ಆಕಾಶವನ್ನು ಉಂಟು ಮಾಡಿರುವಂತ ಕರ್ತನೇ, ನಿನ್ನ ಕಡೆಗೇ ದೃಷ್ಟಿಸುತ್ತಿರುವಾಗ ಇವರನ್ನು ಆಶೀರ್ವದಿಸು. ನಿನ್ನ ಕರುಣಾ ದೃಷ್ಟಿ ಇವರ ಕಡೆಗೆ ಹರಿಸು. ಇವರ ಕಡೆಗೆ ನಿನ್ನ ಧರ್ಮದ ಹಸ್ತವನ್ನು ಚಾಚು. ನಿನ್ನ ಗಾಯವುಳ್ಳ ಹಸ್ತವನ್ನು ಇವರಿಗೆ ಮುಟ್ಟಿ ಇವರನ್ನು ಆಶೀರ್ವದಿಸು. ಅನಾರೋಗ್ಯತೆಯಿಂದ ಬಿಡುಗಡೆ ಕೊಡು, ಕಷ್ಟ ಸಂಕಟಗಳಿಂದ ಬಿಡುಗಡೆ ಕೊಡು, ಸಮಸ್ಯೆಗಳಿಂದ ಇವರು ಹೊರಬರಲಿಕ್ಕೆ ಸಹಾಯ ಮಾಡು. ಇವರನ್ನ, ಇವರ ಮಕ್ಕಳನ್ನ ಆಶೀರ್ವಾದ ಮಾಡಿ ನಡೆಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸು ಕ್ರಿಸ್ತನ ಶಕ್ತಿಯುಳ್ಳ ನಾಮದಲ್ಲಿ ಪ್ರಾರ್ಥಿಸಿ ಬೇಡುತ್ತೇನೆ ತಂದೆಯೇ, ಆಮೇನ್.